ರೈತ ಬಾಂಧವರೇ ಎಲ್ಲರಿಗೂ ನಮಸ್ಕಾರ. krushi sogasu YouTube ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ನಾವು ಈಗ ವಿಸಿಟ್ ನೀಡಿರುವ ಸ್ಥಳ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಚಿಕ್ಕಂದವಾಡಿ ಎಂಬ ಗ್ರಾಮದಲ್ಲಿ ಭಾಗ್ಯಮ್ಮ ಚಂದ್ರಪ್ಪ ಫಾರ್ಮ್ ಹೌಸ್ಗೆ ವಿಸಿಟ್ ನೀಡಿದ್ದೇವೆ. ಇಲ್ಲಿ ನಾನ್ನೂರರಿಂದ ಐನೂರು ಮೇಕೆಗಳನ್ನು ಸಾಕಾಣಿಕೆ ಮಾಡುತ್ತಿದ್ದು, ಇದು ಮಾಡುತ್ತಿರುವ ಉದ್ದೇಶ ಮಾರ್ಕೆಟಿಂಗ್ ಮತ್ತು ಬ್ರೀಡಿಂಗ್ ಪರ್ಪಸ್ಗಾಗಿ. ಇಲ್ಲಿ ನಮ್ಮ ಕೃಷ್ಣ ಗೋಪಿಯವರು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ರೈತ ಬಾಂಧವರೇ, ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ಕೊಡ್ತಾರೆ ಎಂಬುದರ ಬಗ್ಗೆ ನಾವು ಕೇಳಿ ತಿಳ್ಕೊಳ್ಳೋಣ. ಹಾಗೆ ನಮ್ಮ ಭಾರತದಲ್ಲಿ ದೊರೆಯುವಂತಹ ಎಲ್ಲಾ ಜಾತಿಯ ಮೇಕೆಗಳು ಇಲ್ಲಿ ದೊರೆಯುತ್ತವೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ದೊರೆಯದಂತಹ ಅತಿ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಮಾರ್ಕೆಟಿಂಗ್ ಮಾಡಿಕೊಡುತ್ತಾರೆ. ಲೈವ್ ವೇಟ್ ನಲ್ಲಿ ನಿಮಗೆ ಯಾವುದೇ ಮೋಸ ಇರುವುದಿಲ್ಲ ಎಂಬುದರ ಬಗ್ಗೆ ನಾನು ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀನಿ.
ಸರ್ ನಮಸ್ತೆ. ನಮಸ್ತೆ ಸರ್. ನಮಸ್ತೆ ಸರ್.
ತಮ್ಮ ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಕೃಷ್ಣ ಅಂತೇಳಿ. ನಮ್ದು ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಚಿಕ್ಕಂದವಾಡಿ ಅನ್ನೋ ಒಂದು ಗ್ರಾಮ. ಗ್ರಾಮದಲ್ಲಿ ಒಂದು ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅನ್ನೋ ಒಂದು ಯೋಜನೆ ಅಡಿಯಲ್ಲಿ ಆಗಿರ್ತಕ್ಕಂಥ ಇದು ಫಾರ್ಮ್ ಹೌಸು ಸರ್. ನಮ್ಮಲ್ಲಿ ಎಲ್ಲಾ ತರದ ಮೇಕೆಗಳು, ಮೇಕೆ ತಳಿ ಸರ್, ಮೇಕೆ ಮಾತ್ರ ಮಾಡ್ತಾ ಇರೋಂಥದ್ದು. ಇಲ್ಲಿ ಮೇಕೆಗಳು ಎಲ್ಲಾ ತಳಿ ಸಿಗುತ್ತೆ ಸರ್. ಜಮುನಾಪಾರಿ ಸಿಗುತ್ತೆ, ಶಿರೋಯಿ, ಬೀಟಲ್, ಮತ್ತೆ ಉಸ್ಮಾನಾಬಾದಿ, ಎಲ್ಲ ಎಲ್ಲ ಪ್ರತಿಯೊಂದು ತಳಿನೂ ಸಿಗುತ್ತೆ ಸರ್ ಇಲ್ಲಿ.
ಹೌದು ಸರ್, ಏನ್ ಪರ್ಪಸ್ಗೋಸ್ಕರ ಈಗ ನೀವು ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಸರ್ ಇದು ಮಾರ್ಕೆಟಿಂಗ್ ಸರ್. ಇದು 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 ಇಲ್ಲಿ ಬ್ರೀಡಿಂಗು ಆಗುತ್ತೆ ಸರ್. ಈ ಫಾರಮ್ ಅಲ್ಲಿ ಬ್ರೀಡಿಂಗು ಇದೆ, ಬಟ್ ಮಾರ್ಕೆಟಿಂಗು ಇದೆ ಸರ್. ನನ್ಗೆ ಯಾವುದೇ ತಳಿ ಆಗಿರ್ಬೋದು, ನನ್ಗೆ ಯಾವುದೇ ಮೇಕೆಯಲ್ಲಿ ಯಾವುದೇ ತಳಿ ಕೇಳಿದ್ರು ನಾನು ಆನ್ ಸ್ಪಾಟ್ ಡೆಲಿವರಿ ಕೊಡ್ತೀನಿ ಸರ್. ಆಲ್ ಓವರ್ ಕರ್ನಾಟಕದಲ್ಲಿ ಸ್ಪಾಟ್ ಡೆಲಿವರಿ ಕೊಡುವಂತ ವ್ಯವಸ್ಥೆನೂ ನಮ್ಮಲ್ಲಿದೆ.
ಸರ್, ಈಗ ಯಾರಾನು ಬಂದು ನಿಮ್ಗೆ ನಿಮ್ Contact number ಯೂಟ್ಯೂಬಲ್ಲಿ ಕೊಟ್ಟಿರ್ತೀನಲ್ವಾ, ನಿಮ್ಗೆ ಕರೆ ಮಾಡಿ ನಮ್ಗೆ ಇಷ್ಟು ಮರಿ ಬೇಕಂತಾರೆ, ನೀವೇ ಡೆಲಿವರಿ ಕೊಡ್ತೀರಾ ಇಲ್ಲಾಂದ್ರೆ?
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್. ಸರ್ ಐವತ್ತು ಮರಿ ಮೇಲೆ ಆದರೆ ನಾನೇ ಡೆಲಿವರಿ ಕೊಡ್ತೀನಿ ಸರ್.
ಹಾಂ,
ಐವತ್ತು ಮರಿ ಮೇಲಾದರೆ ಡೆಲಿವರಿ ನಾನೇ ಕೊಡ್ತೀನಿ.
ಓಕೆ
ಬಟ್ ಇಲ್ಲ ಇಪ್ಪತ್ತು ಮೂವತ್ತು ಆದ್ರೆ ಬಟ್ ನನ್ನ ಫಾರಮಲ್ಲಿ ಇರ್ತವೆ ಸರ್. ಚಾಯ್ಸ್ ಮಾಡಿ ಅವ್ರು ಯಾವ ಸೆಲೆಕ್ಟೆಡ್ ಮರಿಗಳನ್ನ ಅವ್ರು ತಗೊಂಡು ಹೋಗ್ಬೋದು ಸರ್.
ಸರ್, ಈಗ ನಿಮ್ಮ ಫಾರಮಲ್ಲಿ ಯಾವ್ಯಾವ ತಳಿ ಸಾಕಾಣಿಕೆ ಮಾಡ್ತೀರಾ?
ಸರ್ ಜ ಶಿರೋಯಿ ಇದೆ, ಶಿರೋಯಿ ಇದೆ, ಗುಜರಿ ಅನ್ನೋ ಒಂದು ತಳಿ ಇದೆ, ಶಿರೋಯಿ ಇದೆ, ಮತ್ತೆ ಬೀಟಲ್ ಇದೆ, ಜಮುನಾಪಾರಿ ಇದೆ, ಉಸ್ಮಾನಾಬಾದಿ ಇದೆ. ಆಲ್ಮೋಸ್ಟ್ ಎಲ್ಲ ತಳಿ ಮೇಕೆಯಲ್ಲಿ ಬರುವಂತ ಎಲ್ಲ ತಳಿಗಳು ಇದೆ ಸರ್.
ಸರ್ ಓಕೆ ಸರ್, ಈ ಶೆಡ್ಡು ಯಾವ ರೀತಿ ನಿರ್ಮಾಣ ಮಾಡ್ಕೊಂಡ್ರಿ ನಿಮ್ಗೆ ಯಾರು?
ಶೆಡ್ ಕನ್ಸ್ಟ್ರಕ್ಷನ್ ಬಂದ್ಬಿಟ್ಟು ಜೆವಿಯರ್ ಅಂತೇಳಿ ಸರ್, ಜೆವಿಯರ್ ಅಂತೇಳಿ ಶೆಡ್ ಕನ್ಸ್ಟ್ರಕ್ಷನ್ ಅವರು ಆಲ್ ಓವರ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಅವ್ರು ಲೇಬರ್ ಇಟ್ಕೊಂಡು ಅವರೇ ಮಾಡ್ತಾ ಇರುವಂತದ್ದು. ಶೆಡ್ ಕನ್ಸ್ಟ್ರಕ್ಷನ್ ಮಾತ್ರ ಅವರೇ ಮಾಡಿರುವಂತದ್ದು ಇದು
ಓಕೆ ಸರ್, ಸರ್ ಎಷ್ಟು ಬಂಡವಾಳ ಹಾಕಿದ್ದಾರೆ ಸರ್ ಶೆಡ್ಡಿಗೆ?
ಸರ್. ಶೆಡ್ಗೆ ಒಂದು ಐವತ್ನಾಲ್ಕು ಲಕ್ಷ ಬಂಡವಾಳ ಹೋಗಿದೆ ಸರ್. ಶೆಡ್ ಪರ್ಪಸ್ಗೆ ಐವತ್ನಾಲ್ಕು ಲಕ್ಷ ಬಂಡವಾಳ ಹೋಗಿದೆ.
ಓಕೆ ಸರ್, ಹಾಂ ಹಾಂ,
ಬಟ್ ಶೆಡ್ಗೆ ಬಂಡವಾಳ ಹಾಕಿದ ಪರ್ಪಸ್ ಬಂದ್ಬಿಟ್ಟು ಈ ತರ ಮಾಡಿರುವಂತ ಪರ್ಪಸ್ ಬಂದ್ಬಿಟ್ಟು ನನ್ನ ಮೇಕೆಗಳು ಒಳ್ಳೆ ಗ್ರೋತ್ ಆಗಿ ಬರುತ್ತೆ, ಬಟ್ ಕೆಲ್ಸಗಾರರು ಕಡಿಮೆ ತಗೊಳುತ್ತೆ ಸರ್.
ಹೌದು ಸರ್,
ಕೆಲ್ಸಗಾರ ಹಂಗಾಗಿ ಒಂದ್ ಸ್ವಲ್ಪ ಹೈಟೆಕ್ ಅಲ್ಲಿ ಮಾಡಿರುವಂತ ಶೆಡ್ಗಳು. ಬಟ್ ಮೇಕೆಗಳು ಚೆನ್ನಾಗಿ ಆರೋಗ್ಯವಾಗಿ ಇರ್ತವೆ ಅನ್ನೋ ಒಂದು ಪರ್ಪಸ್ ಇಂದ ನೆಲದಲ್ಲಿದ್ದಾಗ ಅವು ಬಹಳ ನೀರು ಗೀರು ಹಸಿಯಾಗಿ ಸ್ವಲ್ಪ ಕಾಯಿಲೆಗಳು ಬರುವಂತದ್ದು ಮೇಕೆಗಳಿಗೆ.
ಹೌದು ಸರ್.
ಹಾಗಾಗಿ ಮೇಲೆ ಹೈಟೆಕ್ ಆಗಿ ಮಾಡ್ಕೊಂಡಿರುವಂತದ್ದು ಶೆಡ್ ಅನ್ನ.
ಸರ್, ಈ ಶೆಡ್ ಎಷ್ಟು ಎತ್ತರದಲ್ಲಿದೆ ಸರ್?
ಸರ್ ಶೆಡ್ ಹನ್ನೆರಡು ಫೀಟ್ ಹನ್ನೆರಡು ಅಡಿ ಎತ್ತರದಲ್ಲಿದೆ ಸರ್. ಹನ್ನೆರಡು ಅಡಿ ಎತ್ತರದಲ್ಲಿದೆ ಸರ್.
ಉದ್ದ ಅಗಲ ಎಷ್ಟಿದೆ
ಉದ್ದ ನೂರು ಇದೆ ಸರ್, ಅಗಲ ತೊಂಬತ್ತಿದೆ ಸರ್.
ಅಗಲ ತೊಂಬತ್ತು.
ಅಗಲ ತೊಂಬತ್ತು, ಉದ್ದ ನೂರು.
ಸರ್, ನಾಟಿ ಮೇಕೆಗಳಿಗೂ ಇದಕ್ಕೆ ಏನು ವ್ಯತ್ಯಾಸ ಇದೆ ಸರ್?
ಹಾಂ ಸರ್. ಸರ್ ನಾಟಿ ಮೇಕೆಗಳು ನೀನು ಆರು ತಿಂಗಳು ಆರು ತಿಂಗಳು ಒಂದು ವರ್ಷ ಸಾಕಿದ್ರು ಬಟ್ ಅದು ಬೆಳವಣಿಗೆ ಇರಲ್ಲ, ಬೆಳವಣಿಗೆ ಅದು ಕಡಿಮೆನೆ, ಏನೇ ಅಂದ್ರೂ ಬೆಳವಣಿಗೆ ಕಡಿಮೆ ಆಗ್ತಾ ಇರುತ್ತೆ, ಬೆಳವಣಿಗೆ ನಿಧಾನಕ್ಕೆ ಬೆಳವಣಿಗೆ. ಬಟ್ ಇದ್ರಲ್ಲಿ ಈ ಬ್ರೀಡಿಂಗ್ ಇದೆಯಲ್ಲ ಸರ್, ಇದು ಶಿರೋಹಿ ಆಗಿರ್ಬೋದು, ಗುಜರಿ ಆಗಿರ್ಬೋದು, ಬೀಟಲ್ ಆಗಿರ್ಬೋದು, ಬಟ್ ವೆಯ್ಟ್ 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 ಬರ್ತಾ ಇರುತ್ತೆ ಸರ್, ವೆಯ್ಟ್ ಗೇನ್ ಆಗುತ್ತೆ.
ಸರ್, ಒಂದೊಂದೇ ತಳಿ ತೋರಿಸಿ ಸರ್, ಅವು ಯಾವ್ಯಾವು ಅಂತ, ಹಾಗೆ ಲೈವ್ ವೇಟ್ ಎಷ್ಟು ಇರುತ್ತೆ ಅಂತ ತೋರಿಸಿ.
ಹಾಂ ಸರಿ ಸರ್, ಸರಿ ಸರ್, ಆಯಿತು. ಎಲ್ಲೋಯ್ತದು
ಸರ್? ಇದು ಯಾವ ತಳಿ ಸರ್?
ಸರ್? ಇದು ಗುಜರಿ ಅಂತ ಸರ್, ಇದು ಗುಜರಿ ಅಂತ ಸರ್. ಇದು ಇದು ಆರು ತಿಂಗಳು ಮರಿ ಸರ್, ಇದು ಇನ್ನು ಆರು ತಿಂಗಳು ಮರಿ, ಈಗಲೇ ಮೂವತ್ ಮೂವತ್ ಮೂವತ್ತೈದು ಕೆಜಿ ಇದೆ ಸರ್ ಇದು.
ಹೌದು ಸರ್.
ಹಾಂ ಸರ್, ಮೂವತ್ ಮೂವತ್ತೈದು ಕೆಜಿ ಇದೆ. ಆರು ತಿಂಗಳು ಆರು ತಿಂಗಳು ಮರಿನೇ ಇಷ್ಟು ವೆಯ್ಟ್ ಬರುತ್ತೆ ಸರ್ ಇದು. ಸರ್ ಒಂದು ವರ್ಷ ಸಾಕಿದ್ರೆ ಇದು ಮಿನಿಮಮ್ ಅಂದ್ರೆ ಒಂದು ಕ್ವಿಂಟಲ್ ವರೆಗೂ ಆಗುತ್ತೆ ಸರ್, ಒಂದು ಕ್ವಿಂಟಲ್.
ಸರ್, ಅದೇ ನಾಟಿ ಮೇಕೆಗಳಿರ್ತಾವಲ್ಲ ಸರ್, ಈ ಸೈಜ್ ಇರೋ ಮರಿಗಳು ಇಷ್ಟು ತೂಕ ಬರಲ್ಲ ಸರ್.
ಹಾಂ ಸರ್. ಸರ್ ಇದು ಎತ್ ನೋಡಿ ಸರ್, ನೀವು ಎತ್ ನೋಡಿ ಬೇಕಾದ್ರೆ ಎತ್ ನೋಡಿ ಸರ್, ಮೂವತ್ತೈದು ಕೆಜಿ ಇದೆ ಸರ್ ಇದು ಲೈವ್ ವೇಟ್.
ಹಾಂ, ಇದೆ ಇದೆ ಸರ್, ಇದೆ ಇದೆ ಸರ್, ಇದೆ.
ಬೇಕಾದ್ರೆ ತೂಕ ಮಾಡು ಅಂದ್ರೆ ತೂಕ ಮಾಡಿ ತೋರಿಸ್ತೀನಿ ಸರ್ ನಾನು ಲೈವ್ ವೇಟ್. ಸರ್ ಆರು ತಿಂಗಳು ಮರಿನೇ ಇಷ್ಟು ವೇಟ್ ಬರ್ಬೇಕಾದ್ರೆ ಒಂದು ವರ್ಷ ಸಾಕಿದ್ರೆ ಮಿನಿಮಮ್ ಅಂದ್ರೆ ಒಂದು ಕ್ವಿಂಟಲ್ ವರೆಗೂ ಬರುತ್ತೆ ಸರ್. ಶಿರೋಹಿ ಇದೆ ಸರ್, ಶಿರೋ ಇನ್ನು ಇನ್ನೊಂದು ಶಿರೋಹಿ ತೋರಿಸ್ತೀನಿ ಸರ್. ಇದು ಗುಜರಿ ಅಂತ ಸರ್, ಇದು ಗುಜರಿನೂ ವೇಟ್ ಸರ್.
ಹಾಂ, ಹೇಳಿ ಸರ್.
ಇದು ಶಿರೋಹಿ ಅಂತ ಸರ್, ಇದು ಇದು ಶಿರೋಹಿ ಸರ್. ಇದು ಹೆಣ್ಣು ಸರ್, ಶಿರೋಹಿ ಎಣ್ಣೆ. ಇದು ಈಗ ತೂಕ ಮಾಡಿದ್ರೆ ಸೆವೆಂಟಿ ಕೆಜಿ, ಎಪ್ಪತ್ತು ಕೆಜಿ ಇದೆ ಸರ್ ಇದು, ಎಪ್ಪತ್ತು ಕೆಜಿ ಇದೆ ಸರ್.
ಎಪ್ಪತ್ತು ಕೆ ಜಿ ಓಕೆ
ಒಂದು ವರ್ಷ ಸರ್ ಇದು, ಒಂದು ವರ್ಷ ಸರ್. ಎರಡು ಎರಡು ಮರಿ ಹಾಕುತ್ತೆ ಸರ್ ಇದು. ಶಿರೋಹಿ ಅಂದ್ರೆ ಈ ಬ್ರೀಡಿಂಗ್ ಒಂದ್ ಒಂದು ಸರಿ ಎರಡು ಮರಿ ಹಾಕುತ್ತೆ ಸರ್. ಹಾಲು ಹಂಗೆ ಇರುತ್ತೆ ಸರ್ ಇದು. ಇದ್ರ ಇದ್ರ ಗಂಡು ಮರಿ ಒಂದೂವರೆ ಕ್ವಿಂಟಲ್ ಎರಡು ಕ್ವಿಂಟಲ್ ವರೆಗೂ ಬರುತ್ತೆ ಸರ್. ನಾವು ಸಾಕ ನಾವು ಸಾಕೋದ್ರ ಮೇಲೆ ಡಿಪೆಂಡ್, ನಾವು ಏನ್ ಹಾಕ್ತಿವಿ ಹೆಂಗ್ ಸಾಕ್ತಿವಿ ಸರ್.
ಸರಿ, ಓಕೆ
ನಾವು ಆರೈಕೆ ಮಾಡಿದ್ರೆ ಒಂದು ಎರಡು ಕ್ವಿಂಟಲ್ ವರೆಗೂ ಬರುತ್ತೆ ಸರ್ ಶಿರೋಹಿ ಅಂತ ಇದು.
ಸರ್. ಒಂದು ತಿಂಗಳಿಗೆ ಎಷ್ಟು ಗ್ರೋತ್ ಆಗುತ್ತೆ ಇದು?
ಸರ್ ಒಂದ್ ತಿಂಗಳಿಗೆ ಮಿನಿಮಮ್ ಅಂದ್ರೆ ಒಂದು ಐದು ಐದರಿಂದ ಆರು ಕೆಜಿ ಗ್ರೋತ್ ಆಗುತ್ತೆ ಸರ್, ಐದರಿಂದ ಆರು ಕೆಜಿ ಸರ್.
ಐದರಿಂದ ಆರು. ಏನು ಫುಡ್ ಕೊಡ್ತೀರಾ? ಫೀಡ್ ಏನೇನು ಕೊಡ್ತೀರಾ?
ಫೀಡ್ ರಾಗಿ ಹುಲ್ಲು ಕೊಡ್ತೀವಿ, ಶೈಲಜ್ ಅಂತೇಳಿ ಶೈಲಜು ಕೊಡ್ತೀವಿ, ರಾಗಿ ಹುಲ್ಲು ಕೊಡ್ತೀವಿ, ಮತ್ತೆ ಒನ್ ಟೈಮ್ ಬೂಸ ಕೊಡ್ತೀವಿ, ಚಕ್ಕೆ ಬೂಸ ಅಂತೇಳಿ.
ಓಕೆ.
ನೀವು ನಾವು ಮಕ್ಕಳದ್ದು ಹೆಂಗ್ ಮಕ್ಕಳನ್ನ ಆರೈಕೆ ಮಾಡ್ತೀವೋ ಆ ತರ ಮಾಡಿದ್ರೆ ಸರ್ ವೆಯ್ಟ್ ಗೇನ್ ಆಗೇ ಆಗುತ್ತೆ ಸರ್.
ಹಸಿ ಫೀಡ್ ಏನು ಕೊಡಲ್ಲ ಸರ್?
ಸರ್ ಹಸಿ ಫೀಡ್ ಶೈಲಜ್ ಅಂತ ಸರ್, ಶೈಲಜ್ ಶೈಲಜ್ ಹಸಿ ಫೀಡ್ ಶೈಲಜ್ ಕೊಡ್ತೀವಿ.
ಸೈಲೇಜ್ ಒಂದೇನಾ? ಸರ್, ನೆಕ್ಸ್ಟ್ ಯಾವ ತಳಿ ಸರ್?
ಬಟ್ ನಮ್ಮ ಕರ್ನಾಟಕದಲ್ಲಿ ಹೊಂದ್ಕೊಳ್ಳುವಂತ ತಳಿ ಸರ್ ಇದು ಶಿರೋಹಿ.
ಓಕೆ
ನಮ್ಮ ಕರ್ನಾಟಕಕ್ಕೆ ಹೊಂದ್ಕೊಂಡು ಹೋಗುತ್ತೆ, ಬಟ್ ನಮ್ಮ ಕರ್ನಾಟಕದ ವಾತಾವರಣಕ್ಕೆ ಬಟ್ ಎಲ್ಲಾದ್ರೂ ಹೊಂದ್ಕೊಂಡು ಹೋಗುವಂತ ತಳಿ ಸರ್ ಅದು. ಸರ್ ಇದು ಬೀಟೆಲ್ ಅಂತ ಸರ್ ಇದು.
ಓಕೆ.
ಸರ್ ಇದು ಬೀಟೆಲ್ ಅಂತ. ಬೀಟೆಲ್ಲು ಹಂಗೆ ಗ್ರೋತ್ ಬರುತ್ತೆ ಸರ್, ಗ್ರೋತ್ ಬರುತ್ತೆ. ಬಟ್ ನಮ್ಮ ವಾತಾವರಣಕ್ಕೆ, ನಮ್ಮ ಕರ್ನಾಟಕದ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗುವಂತ ತಳಿ ಸರ್ ಇದು. ಇದು ಬೀಟೆಲ್ ಅಂತ ಹೇಳಿ ಇದು ನೂರ ಇದು ಸರ್ ನೀವು ಸಾಕ ರೀತಿ ಸರ್, ನಾವು ಹೆಂಗ್ ಸಾಕ ಹೆಂಗೆ ನಾವು ಎಲ್ಲೋ ಬಿಟ್ಬಿಟ್ಟು ಎಲ್ಲೋ ಏನೋ ಮಾಡ್ಕೊಂತೀವಿ, ಎಲ್ಲೋ ದೊಡ್ಡವಾಗ್ಬೇಕು ಅಂದ್ರೆ ದೊಡ್ಡವಾಗಲ್ಲ ಸರ್. ನಾವು ಆರೈಕೆ ಮಾಡಿದ್ರೆ ಒಂದು ಕ್ವಿಂಟಲ್ ವರ್ಗೂ ಆಗುತ್ತೆ ಸರ್ ಇದು ಬೀಟೆಲ್, ಒಂದು ಕ್ವಿಂಟಲ್ ವರ್ಗೂ ಆಗುತ್ತೆ ಸರ್ ಒಂದು ವರ್ಷಕ್ಕೆ, ಒಂದು ವರ್ಷಕ್ಕೆ ಒಂದು ಕ್ವಿಂಟಲ್.
ಒಂದು ಕ್ವಿಂಟಲ್ವರೆಗೂ ಒಂದು.
ಬಟ್ ಹೆಣ್ಣು ಎರಡೆರಡು ಮರಿ ಹಾಕುತ್ತೆ ಸರ್ ಇದು, ಹೆಣ್ಣು ಎರಡು ಮರಿ ಹಾಕುತ್ತೆ.
ಹೌದಾ ಸರ್?
ಮತ್ತೆ ಹಾಲಿನ ಗ್ರೋತ್ ಸರ್, ಹಾಲು ಒಳ್ಳೆ ಹಾಲು, ಒಳ್ಳೆ ಹಾಲು, ಹಾಲು ಕುಡ್ದೆ ಮರಿಗಳು ದೊಡ್ಡವಾಗಂತ ಒಂದು ಇದು ಇರುತ್ತೆ. ಹಾಲು ಚೆನ್ನಾಗಿ ಒಂದು ಒಂದು ಸರ್ ಒಂದ್ ತಿಂಗಳಿಗೆ ಇದು ಆರರಿಂದ ಏಳು ಕೆಜಿ ಲೆವೆಟ್ ಆಗುತ್ತೆ ಸರ್.
ಇದು ಒಂದು ತಿಂಗಳಿಗೆ ಲೈವ್ ವೇಟ್ ಎಷ್ಟು ಬರ್ತದೆ? ಇದು ಆರಿಂದ ಏಳು ಕೆ ಜಿ.
ಆರು ಕೆ ಹಾ ಶಿರೋಹಿಗಿನ್ನ ಒಂದ್ ಸ್ವಲ್ಪ ಫಾಸ್ಟ್ ಬೆಳವಣಿಗೆ ಸರ್ ಇದು.
ಇದು ಶಿರೋಗಿನ್ನ ಇನ್ನೂ ಸ್ವಲ್ಪ ಒಂದು. ಹೌದು ಸರ್,
ಅಂದ್ರೆ ಶಿರೋಹಿ ನಮ್ಗೆ ಎಲ್ಲ ವಾತಾವರಣಕ್ಕೂ ಹೊಂದ್ಕೊಂಡು ಹೋಗುವಂತ ತಳಿ ಶಿರೋಹಿ ಬೀಟೆಲ್ಲು ಹೊಂದ್ಕೊಳುತ್ತೆ ಸರ್.
ಹೌದು ಸರ್. ಹಾಂ ಹಾಂ ಹಾಂ
ಅಂದ್ರೆ ಬೀಟೆಲ್ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ, ಬೀಟೆಲ್ ಹೊಂದ್ಕೊಳುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಶಿರೋ ಇದೆಯಲ್ಲ ಸರ್, ಶಿರೋ ಎಲ್ಲಾ ವಾತಾವರಣಕ್ಕೂ ಹೊಂದ್ಕೊಳ್ಳುವಂತ ತಳಿ ಅದು. ಗ್ರೋತ್ ಹಂಗೆ ಇರುತ್ತೆ ಸರ್, ಒಳ್ಳೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಬಟ್ ಹಾಲು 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 ಕುಡಿದು ಹಾಲು ಒಂದೂವರೆಯಿಂದ ಎರಡು ಲೀಟರ್ ಹಾಲು ಕೊಡುತ್ತೆ ಸರ್ ಬೀಟೆಲ್. ಬೀಟೆಲ್ ಹಾಲಿಗೆ ಒಳ್ಳೆ ತಳಿ, ಮರಿಗಳನ್ನ ಸಾಕಣಕ್ಕೆ ಒಳ್ಳೆ ಒಳ್ಳೆ ತಳಿ ಅದು ಆಗಿರ್ತಕ್ಕಂಥದ್ದು ಬೀಟೆಲ್. ಮರಿಗಳನ್ನ ಚೆನ್ನಾಗಿ ಸಾಕುತ್ತೆ
ಸರ್. ಬ್ರೀಡಿಂಗ್ ಯಾವ ರೀತಿ ಮಾಡ್ಕೊಂತೀರಾ?
ಸರ್. ಬ್ರೀಡಿಂಗು ಒಂದ ಸರ್, ಬ್ರೀಡಿಂಗ್ ಸಣ್ಣ ಒಂದು ಹುಟ್ಟಿದ ಹುಟ್ಟಿದಾಗ ಒಂದು ವರ್ಷದವರೆಗೂ ಬ್ರೀಡಿಂಗ್ ಮಾಡಕ್, ಒಂದು ವರ್ಷದ ಮರಿಯಿಂದ ಬ್ರೀಡಿಂಗ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ ಹಾಂ
ಒಂದು ವರ್ಷದವರೆಗೂ ಸ್ಟಾರ್ಟ್ ಸ್ಟಾರ್ಟ್ ಮಾಡಕ್ ಬರಲ್ಲ. ಒಂದ್ ವರ್ಷ ಆದ್ಮೇಲೆ ಹ್ಮ್ ಎಂಟು ಎಂಟು ತಿಂಗಳಿಗೆ ಒಂದು ಒಂದು ಎಂಟು ತಿಂಗಳಿಗೆ ಎರಡು ಮರಿ ಆಗುತ್ತೆ ಸರ್.
ಎಂಟು ತಿಂಗಳಿಗೆ ಎಂಟು ತಿಂಗಳಿಗೆ ಒಂದು
ಎಂಟು ತಿಂಗಳಿಗೆ ಎರಡು ಮರಿ. ಬಟ್ ವರ್ಷಕ್ಕೆ ಮೂರ್ ಸರಿ ತೆಗಿಬೇಕು ಸರ್. ನಾಲ್ಕು ಸರಿ ತೆಗಿಬೋದು.
ಎರಡು ಎರಡು ವರ್ಷಕ್ಕೆ ಎರಡು ವರ್ಷಕ್ಕೆ
ಹ್ಮ್ ವರ್ಷ ವರ್ಷ ಎರಡು ವರ್ಷಕ್ಕೆ ಮೂರ್ ಸರಿ ತೆಗಿಬೋದು ಸರ್. ಒಂದ್ ವರ್ಷಕ್ಕೆ ಒಂದ್ ವರ್ಷಕ್ಕೆ ಎರಡು ಬೆಳೆ ತೆಗಿಬೋದು. ಅಂದ್ರೆ ತಾಯಿ ಆರೋಗ್ಯವಾಗಿರಲ್ಲ ಅಂತೇಳಿ ಎರಡು ವರ್ಷಕ್ಕೆ ಮೂರ್ ಬೆಳೆ ತೆಗೆದ್ರೆ ಒಳ್ಳೇದು. ತಾಯಿನೂ ಆರೋಗ್ಯವಾಗಿರುತ್ತೆ, ಬೆಳವಣಿಗೆ ಮಕ್ಕಳ ಬೆಳವಣಿಗೆನೂ ಚೆನ್ನಾಗಾಗುತ್ತೆ ಅಂತೇಳಿ.
ಹೌದು ಹೌದು, ಚೆನ್ನಾಗಿರುತ್ತೆ.
ಹಾ ಸರ್.
ನಿಮಗೆ ಇದು ನಾಲ್ಕರಿಂದ ಐದು ಕೆಜಿ ಬೆಳವಣಿಗೆ ಆಗುತ್ತೆ
ನೆಕ್ಸ್ಟ್ ಬೇರೆ ತಳಿ ಯಾವುದು? ಹಾಂ, ಎಷ್ಟು ತಿಂಗಳ ಮರಿಯನ್ನು ನೀವು ಬ್ರೀಡಿಂಗ್ ಮಾಡ್ತೀರಾ?
ಸರ್. ಇದು ಒಂದು ವರ್ಷ ಒಂದು ವರ್ಷ ಆಗ್ಬೇಕು ಸರ್. ಅದು ಒಂದು ವರ್ಷ ಆಗ್ಬೇಕು ಒಂದು ವರ್ಷ ಆಗ್ಬೇಕು ಸರ್.
ಒಂದು ವರ್ಷ ಆಗಬೇಕು.
ಮರಿಗಳು ಗ್ರೋತ್ ಬರುತ್ತೆ ಒಂದು ವರ್ಷ ಆದ್ಮೇಲೆ. ಅದ್ರ ಅದ್ರ ಒಳಗಡೆನೆ ಮಾಡ್ಬೋದು, ಆದ್ರೆ ಮರಿಗಳು ಚೆನ್ನಾಗಿ ಬರೋದಿಲ್ಲ, ಗ್ರೋತ್ ಬರೋದಿಲ್ಲ
ಹೌದು. ವರ್ಷಕ್ಕೆ ಎಷ್ಟು ಬೆಳೆ ತೆಗಿತೀರಾ ಇದರಲ್ಲಿ?
ಸರ್. ಎರಡು ವರ್ಷಕ್ಕೆ ಮೂರು ಬೆಳೆ ತೆಗಿಬೋದು ಸರ್ ಇದರಲ್ಲಿ. ಎರಡು ವರ್ಷಕ್ಕೆ ಮೂರು ಬೆಳೆ ಸರ್.
ಎರಡು ವರ್ಷಕ್ಕೆ ಮೂರು ಬೆಳೆ. Okay sir.
But ಎರಡು ವರ್ಷಕ್ಕೆ ಮೂರ್ ಬೆಳೆ ತೆಗೆದ್ರೆ ಮರಿಗಳ ಆರೋಗ್ಯವಾಗಿರ್ತವೆ ಅನ್ನೋ ಒಂದು ಪರ್ಪಸ್ ಇಂದ ಎರಡು ಎರಡು ವರ್ಷಕ್ಕೆ ಮೂರ್ ಬೆಳೆ ತೆಗಿಬೇಕು. ವರ್ಷಕ್ಕೆ ಎರಡು ಬೆಳೆ ತೆಗೆದ್ರೆ ಏನಾಗುತ್ತೆ ಅಂದ್ರೆ ಮರಿಗಳು ಆರೋಗ್ಯವಾಗಿರಲ್ಲ, ಮರಿಗಳು ಕುಂಠಿತವಾಗ್ತವೆ ಅನ್ನೋ ಒಂದು ಕಾರಣದಿಂದ ಹಂಗಾಗಿ ವರ್ಷಕ್ಕೆ ಎರಡು ವರ್ಷಕ್ಕೆ ಮೂರ್ ಬೆಳೆ ತೆಗೆದ್ರೆ ಒಳ್ಳೆ ಆರೋಗ್ಯವಾಗಿರುತ್ತೆ ಸರ್.
ಮಾಡ್ತಾ ಇರೋ ಪರ್ಪಸ್ ಮಾರ್ಕೆಟಿಂಗ್.
ಹಾ ಸರ್.
ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಆಗಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಎಲ್ಲಾದ್ರೂ ಕಳ್ಸ್ಕೊಡ್ತೀರಾ?
ಹಾ ಸರ್. ಹಾ ಸರ್, ಎಲ್ಲಾದ್ರೂ ಕಳ್ಸ್ಬೋದು. ಬಟ್ ಆಲ್ ಓವರ್ ಕರ್ನಾಟಕನೇ ಸರ್, ಕರ್ನಾಟಕನೇ. ಬಟ್ ನಮ್ಗೆ ಬೇರೆ ಕಡೆ ಹೋಗ್ಬೇಕಂದ್ರೆ ಸ್ವಲ್ಪ ಸಮಸ್ಯೆಗಳಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಇಲ್ಲ ಸರ್, ಇಲ್ಲ, ಅದು ಅದು ಆಂಧ್ರ ಕಡೆ ಎಲ್ಲ ಆಗಲ್ಲ.
ನಿಯರ್ ಈಗ ಮಹಾರಾಷ್ಟ್ರ ಇರ್ಬೋದು, ನಿಯರ್ ನಮಗೆ ಆಂಧ್ರ,
ಬಟ್ ಆಲ್ ಓವರ್ ಕರ್ನಾಟಕದಲ್ಲಿ ಏನಿದೆಯೋ ಕರ್ನಾಟಕದಲ್ಲಿ ಏನಿದೆಯೋ ಕರ್ನಾಟಕದಲ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ.
ಆ ಕರ್ನಾಟಕದಾಗ ಕಳ್ಸ್ಕೊಡ್ತೀರಾ?
ಬಟ್ ಐವತ್ತು ಮರಿ ತಗೊಂಡ್ರೆ ಬಟ್ ನಂದೇ ಫ್ರೀ ಸಬ್ ಫ್ರೀ ಡೆಲಿವರಿ ಇರುತ್ತೆ ಸರ್. ಐವತ್ತು ಮರಿ ಒಳಗಡೆ ಇಪ್ಪತ್ತು ಮೂವತ್ತು ಕೇಳಿದ್ರೆ ಬಟ್ ನಮಗೂ ತೊಂದರೆ ಆಗುತ್ತೆ. ಹಂಗಾಗಿ ಬಟ್ ನಮ್ಮ ಫಾರಮ್ ಅಲ್ಲೇ ಇರ್ತವೆ, ಬಂದು ಅವರೇ ಬಂದು ಯಾವ ಚಾಯ್ಸೆಡ್ ಸೆಲೆಕ್ಟೆಡ್ ಮರಿಗಳನ್ನ ಅವರೇ ತಗೊಂಡು ಹೋಗ್ಬೋದು ಸರ್.
ಓಕೆ, ನೀವು ಬೇಕಂದ್ರೆ ಐ ಅರವತ್ತು ಐವತ್ತು ಮರಿ ಮೇಲೆ ಇದ್ದು ಮಾತ್ರ ಕಳ್ಸ್ಕೊಡ್ತೀರಾ?
ಹಾಂ ಸರ್. ಐವತ್ತು ಮರಿ ಮೇಲೆ ಇದ್ರೆ ನಾನು ಸ್ಪಾಟ್ ಡೆಲಿವರಿ ಕೊಡ್ತೀನಿ ಸರ್. ಎಲ್ಲಾರ ಆಯ್ಬೋದು, ಕಲ್ ಕರ್ನಾಟಕದಲ್ಲಿ ಎಲ್ಲಾರ ಆಗ್ಬೋದು.
ಹಾಂ, ಓಕೆ.
ಐವತ್ತು ಮರಿ ಮೇಲೆ ಇದ್ರೆ ನಾನು ಸ್ಪಾಟ್ ಡೆಲಿವರಿ ಕೊಡ್ತೀನಿ
ಲೈವ್ ವೇಟ್ ಎಷ್ಟು ಕೊಡ್ತೀರಾ ಸರ್?
ಸರ್. ಲೈವ್ ವೇಟ್ ಬಂದ್ಬಿಟ್ಟು ಬೀಟೆಲ್ ಆಗಿರ್ಬೋದು, ಬೀಟೆಲ್ಲು, ಶಿರೋಯಿ, ಗುಜಿರಿ ಗುಜಿರಿ ಇದನ್ನ ಮುನ್ನೂರ ಐವತ್ತು ರೂಪಾಯಿ ಲೈವ್ ವೇಟ್ ಕೊಡ್ತೀನಿ ಸರ್.
ಓಕೆ,
ಬಟ್ ಬೀಟೆಲ್ನ ನಾನ್ನೂರು ರೂಪಾಯಿ ಕೊಡ್ತೀನಿ. ಬೀಟೆಲ್ ನಾನ್ನೂರು ರೂಪಾಯಿ, ಶಿರೋಯಿ, ಅಜ್ಮೀರಿ ಮತ್ತೆ ಗುಜಿರಿ ಇದನ್ನ ಮುನ್ನೂರ ಐವತ್ತರಂಗೆ ಕೊಡ್ತೀನಿ.
ನಾನ್ನೂರು ರೂಪಾಯಿ ಸರ್. ಕೆಲವು ಕಡೆ ಎಲ್ಲ ನಾನ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ರಲ್ಲ?
ಇಲ್ಲ ಸರ್, ಅದು ಹೆಂಗೆ ಅಂದ್ರೆ ಬೇರೆ ಕಡೆ ಸರ್, ಬೇರೆ ಕಡೆ ನಾನು ನೋಡಿದೀನಿ. ಬಟ್ ಬೇರೆ ಕಡೆ ಎಲ್ಲ ಮೋಸ ಹೋಗ್ಬಾರ್ದು ಅನ್ನೋ ಒಂದು ಪರ್ಪಸ್ ಇಂದ ನಾನು ಬಿಸ್ನೆಸ್ ಪರ್ಪಸ್ ಇಳಿಯಂತ ಉದ್ದೇಶ ಇರ್ಲಿಲ್ಲ. ಬಟ್ ಆಲ್ ಓವರ್ ಕರ್ನಾಟಕದಲ್ಲಿ ಬೇ ಹೆಂಗ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಯಾಮಾರ್ಸೋದು. ಬಟ್ ಅವ್ನು ಅಡ್ವಾನ್ಸ್ ಹಾಕಿದ್ಮೇಲೆ ಅವು ಇವ್ರ ಇಷ್ಟ ಆದ ಮರಿಗಳು, ಬಟ್ ರೈತರಿಗೆ ಇಷ್ಟವಾದಂತ ಮರಿಗಳನ್ನ ಕೊಡ್ತಾ ಇಲ್ಲ ಸರ್.
ಹೌದೌದು ಹೌದು
ಈಗ ಮಾರ್ಕೆಟಿಂಗ್ ಏನಿದೆ, ರೈತರಿಗೆ ಇಷ್ಟವಾದ ಮರಿಗಳನ್ನ ಕೊಡಲ್ಲ ಅವರು.
ಅವ್ರಿಗೆ ಅಡ್ವಾನ್ಸ್ ಹಾಕ್ಸ್ಕೊಂತಾರೆ. ಅಡ್ವಾನ್ಸ್ ಹಾಕ್ಸ್ಕೊಂಡು ಈಗ ನಾ ನಾವು ಒಪ್ಪದ ಮರಿಗಳನ್ನ ಅವ್ರಿಗೆ ಕೊಟ್ಟು ಕಳ್ಸ್ಬಿಟ್ರೆ ಬಟ್ ರೈತರು ಹೆಂಗ್ ಸಾಕ್ತಾರೆ ಸರ್? ಅದ್ ಅದೇ ಪರ್ಪಸ್ ಇಂದ. ಬಟ್ ಯಾರಿಗೂ ಮೋಸ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾನು ಈ ಮಾರ್ಕೆಟಿಂಗ್ ಫೀಲ್ಡಿಗೆ ಇಳಿದಿರುವಂತದ್ದು. ಬಟ್ ಯಾರಿಗೂ ಇದಾಗ ಮೋಸ ಆಗದೆ ಇರೋ ರೀತಿ ಮಾರ್ಗ ಕಳಿಸ್ತೀನಿ ಸರ್. ಅವ್ರು ಸೆಲೆಕ್ಟೆಡ್ ಮರಿಗಳನ್ನ ನಾನು ಕಳಿಸ್ತೀನಿ. ಬಟ್ ಅವ್ರ ಫಾರಮಿಗೆ ಬಂದು ಸೆಲೆಕ್ಟ್ ಮಾಡಿದ ಮರಿಗಳನ್ನ ನಾನು ಅವ್ರಿಗೆ ಕಳಿಸ್ಕೊಡೋಂಥ ವ್ಯವಸ್ಥೆ ನಾನು ಮಾಡ್ತೀನಿ.
ಓಕೆ. ಟೋಟಲ್ ನಿಮ್ಮ ಶೆಡ್ಡಲ್ಲಿ ಎಷ್ಟು ಮೇಕೆಗಳಿವೆ?
ಸರ್, ನಮ್ಮ ಶೆಡ್ಡಲ್ಲಿ ನಾನ್ನೂರು ಮೇಕೆಗಳಿದಾವೆ ಸರ್. ಈಗ ಈಗ ನಾನ್ನೂರು ಮೇಕೆಗಳಿದಾವೆ.
ನಾನ್ನೂರು ಮೇಕೆಗಳಿವೆ. ಓಕೆ.
ನಾನ್ನೂರು ಮೇಕೆಗಳು. ಇದು ಐನೂರು ಐನೂರ ಐವತ್ತು ಇರಿಸುವಂಥ ಶೆಡ್ ಫಾರ್ಮ್ ಹೌಸ್ ಇದು. ಬಟ್ ಈಗ ಸದ್ಯಕ್ಕೆ ನಾನ್ನೂರು ಇದಾವೆ. ಬಟ್ ನಾನು ಸಪ್ಲೈ ಮಾಡ್ತೀನಿ sir. But all over Karnataka ಎಲ್ಲೇ ಇದ್ರು ಮಾರ್ಕೆಟಿಂಗ್ ಇದ್ರ ದೃಷ್ಟಿಯಿಂದ ನಾನು ಮಾಡ್ತೀನಿ ಸರ್. ಬಟ್ ರೈತರಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಮಾರ್ಕೆಟ್ ಫೀಲ್ಡಿಗೆ ಇಳಿದಿರೋದು.